ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಈ ಸಲ ಬಜೆಟ್ ಕೇಳಿದ ತಕ್ಷಣ ಎಲ್ಲರ ಮನಸ್ಸಿನಲ್ಲೂ ಒಂದೇ ಪ್ರಶ್ನೆ ಹುಟ್ಟುತ್ತದೆ. ಇದು ಸಾಮಾನ್ಯ ಬಜೆಟ್ಟಾ ಅಥವಾ ಮುಂದಿನ ಹಲವು ವರ್ಷಗಳ ಭಾರತದ ದಿಕ್ಕನ್ನೇ ತೋರಿಸುವ ಬಜೆಟ್ಟಾ ಅನ್ನೋದು. ಟಿವಿಯಲ್ಲಿ ಒಂದೊಂದು ಚಾನಲ್ ಒಂದೊಂದು ರೀತಿ ಹೇಳುತ್ತಿವೆ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಹೊಗಳಿದರೆ, ಕೆಲವರು ಬೈಯುತ್ತಿದ್ದಾರೆ. ಆದರೆ ನಿಜವಾಗಿಯೂ ಈ ಬಜೆಟ್ನಲ್ಲಿ ಏನು ಇದೆ ಅನ್ನೋದನ್ನು ಶಾಂತವಾಗಿ, ಸರಳವಾಗಿ ಅರ್ಥ ಮಾಡಿಕೊಳ್ಳೋದು ಬಹಳ ಮುಖ್ಯ. ಯಾಕೆಂದರೆ ಬಜೆಟ್ ಅಂದರೆ ಕೇವಲ ಸಂಸತ್ತಿನ ಭಾಷಣ ಅಲ್ಲ. ಅದು ನಮ್ಮ ತಿಂಗಳ ಸಂಬಳ, ನಮ್ಮ ಮನೆಯ ಖರ್ಚು, ನಮ್ಮ ಮಕ್ಕಳ ಶಿಕ್ಷಣ, ನಮ್ಮ ಭವಿಷ್ಯದ ಉದ್ಯೋಗ, ಈ ಎಲ್ಲದರ ಜೊತೆ ನೇರವಾಗಿ ಸಂಬಂಧ ಹೊಂದಿದೆ. ಈ ಸಲದ ಬಜೆಟ್ನ ಮೊದಲ ಸಂದೇಶ ಏನಂದ್ರೆ, ಸರ್ಕಾರ ತಾತ್ಕಾಲಿಕ ಖುಷಿಗಿಂತ ದೀರ್ಘಕಾಲಿಕ ಸ್ಥಿರತೆಯ ಕಡೆ ಹೆಚ್ಚು ಗಮನ ಕೊಡ್ತಿದೆ. ಚುನಾವಣೆಯ ವಾತಾವರಣ ಇದ್ದರೂ ಕೂಡ ಭಾರೀ ಉಚಿತ ಘೋಷಣೆಗಳ ಬದಲು ಆರ್ಥಿಕ ವ್ಯವಸ್ಥೆಯನ್ನು ಮುಂದಿನ ಹತ್ತು ಹದಿನೈದು ವರ್ಷಗಳಿಗೆ ಸಿದ್ಧಪಡಿಸುವ ಪ್ರಯತ್ನವು ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಈ ಬಜೆಟ್ನಲ್ಲಿ ಇವತ್ತು ಜನರು ಖುಷಿಯಾಗಿರಬೇಕು ಅನ್ನೋದಕ್ಕಿಂತ ನಾಳೆ ದೇಶ ಬಲವಾಗಬೇಕು ಅನ್ನೋ ಚಿಂತನೆ ಜಾಸ್ತಿ ಕಾಣ್ತಿದೆ. ಅದಕ್ಕೆ ಕೆಲವರಿಗೆ ಇದು ಬೋರಿಂಗ್ ಅನ್ನಿಸಬಹುದು. ಆದರೆ ಅರ್ಥ ಮಾಡಿಕೊಂಡ್ರೆ ಇದು ಸ್ಟ್ರಾಟಜಿಕ್ ಬಜೆಟ್ ಅನ್ನೋದು ಗೊತ್ತಾಗುತ್ತದೆ. ಇನ್ನು ಎಲ್ಲರಿಗೂ ಅತಿ ಹೆಚ್ಚು ಇಂಟ್ರೆಸ್ಟಿಂಗ್ ವಿಷಯ ಅಂದರೆ ಅದು ಆದಾಯ ತೆರಿಗೆ. ಈ ಸಲ ಸರ್ಕಾರ ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳಿದೆ, ಫ್ಯೂಚರ್ ನ್ಯೂ Tax ರೆಜಿಮ್ದಲ್ಲೇ ಇದೆ ಅಂತ. Tax ಸ್ಲ್ಯಾಬ್ಸ್ ಸರಳವಾಗಿವೆ, ಕಾಂಪ್ಲಿಯನ್ಸಸ್ ಸುಲಭವಾಗಿವೆ, ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮುಂದುವರೆದಿದೆ. ಆದರೆ ಹಳೆಯ Tax ರೆಜಿಮ್ ಮೇಲೆ ನಂಬಿಕೆ ಇಟ್ಟಿದ್ದ ಮಧ್ಯಮ ವರ್ಗದವರಿಗೆ ದೊಡ್ಡ ಸಂತೋಷ ಏನೂ ಸಿಕ್ಕಿಲ್ಲ ಅನ್ನೋ ಭಾವನೆ ಸಹಜ. ಸ್ಯಾಲ್ರಿ ಬರ್ತಿದೆ, Tax ಹೋಗ್ತಿದೆ, ಬೆಲೆ ಏರ್ತಿದೆ ಅನ್ನೋ ರಿಯಾಲಿಟಿ ಮಿಡಲ್ ಕ್ಲಾಸ್ಗೆ ಬೇಸರ ತಂದಿದೆ. ಈ ಬಜೆಟ್ ಮಿಡಲ್ ಕ್ಲಾಸ್ಗೆ ರಿಲೀಫ್ ಕೊಟ್ಟಿದೆ, ಆದರೆ ರಿವಲ್ಯೂಷನ್ ಕೊಟ್ಟಿಲ್ಲ ಅನ್ನೋದು ಸತ್ಯ. ಮಹಿಳೆಯರ ವಿಷಯಕ್ಕೆ ಬಂದರೆ, ಈ ಸಲ ಬಜೆಟ್ನಲ್ಲಿ ಸರ್ಕಾರ ಒಂದು ಸ್ಪಷ್ಟ ಸಂದೇಶ ಕೊಟ್ಟಿದೆ. ಮಹಿಳೆಯರು ಕೇವಲ ವೆಲ್ಫೇರ್ ಬೆನಿಫಿಷಿಯರೀಸ್ ಅಲ್ಲ, ಅವರು ಎಕನಾಮಿಕ್ ಕಾಂಟ್ರಿಬ್ಯೂಟರ್ಸ್ ಅಂತ. Self help groups, women entrepreneurs, credit access, small business support ಇವೆಲ್ಲದರ ಮೂಲಕ ಮಹಿಳೆಯರನ್ನು ಹಣಕಾಸಿನ ಮುಖ್ಯ ಪ್ರವಾಹಕ್ಕೆ ತರುವ ಪ್ರಯತ್ನ ನಡೆದಿದೆ. ಇದು ಇಮಿಡಿಯೇಟ್ ರಿಸಲ್ಟ್ ಕೊಡದೇ ಇರಬಹುದು, ಆದರೆ ದೀರ್ಘಕಾಲದಲ್ಲಿ ದೊಡ್ಡ ಬದಲಾವಣೆ ತರುವ ಸಾಧ್ಯತೆ ಇದೆ. ಯುವಜನತೆ ಮತ್ತು ಉದ್ಯೋಗಕ್ಕೆ ಬಂದರೆ, ಇಲ್ಲಿ ಮಿಕ್ಸ್ಡ್ ಫೀಲಿಂಗ್ಸ್ ಇದೆ. Skill development, startup ecosystem, digital economy ಬಗ್ಗೆ ಸಾಕಷ್ಟು ಮಾತು ಇದೆ. ಆದರೆ ನೇರವಾಗಿ ಸರ್ಕಾರದ ಉದ್ಯೋಗಗಳ ಸಂಖ್ಯೆ ಹೆಚ್ಚಿಸುವ ಬಗ್ಗೆ ದೊಡ್ಡ ಘೋಷಣೆ ಇಲ್ಲ. ಸರ್ಕಾರದ ಲೆಕ್ಕಾಚಾರ ಸ್ಪಷ್ಟ: ಪ್ರೈವೇಟ್ ಸೆಕ್ಟರ್ ಗ್ರೋ ಆದರೆ jobs ಕ್ರಿಯೇಟ್ ಆಗುತ್ತವೆ ಅನ್ನೋದು. ಆದರೆ ಗ್ರೌಂಡ್ ಲೆವೆಲ್ನಲ್ಲಿ ಜಾಬ್ ಆಸ್ಪಿರೆಂಟ್ಸ್ಗೆ ಈ ಲಾಜಿಕ್ ಇಮಿಡಿಯೇಟ್ ರಿಲೀಫ್ ಕೊಡಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಇದರಿಂದ ಯುವಜನರಲ್ಲಿ ಸ್ವಲ್ಪ ನಿರಾಸೆ ಕಾಣಿಸುತ್ತಿದೆ. ಈ ಸಲದ ಬಜೆಟ್ನ ಅತಿ ದೊಡ್ಡ, ಆದರೆ ಹೆಚ್ಚು ಚರ್ಚೆಗೆ ಬರದ ಹೈಲೈಟ್ infrastructure ಸ್ಪೆಂಡಿಂಗ್. ರಸ್ತೆ, ರೈಲು, ಬಂದರು, ಲಾಜಿಸ್ಟಿಕ್ಸ್, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇಲ್ಲಿ ಸರ್ಕಾರ ದೊಡ್ಡ ಹಣ ಹಾಕುತ್ತಿದೆ. ಇದು ಇವತ್ತು ನಮ್ಮ ಕೈಗೆ ಕ್ಯಾಶ್ ಕೊಡಲ್ಲ, ಆದರೆ ಮುಂದಿನ ಹಲವು ವರ್ಷಗಳಲ್ಲಿ ಉದ್ಯೋಗ, ವ್ಯವಹಾರ, ಹೂಡಿಕೆ ಎಲ್ಲವನ್ನೂ ಜನರೇಟ್ ಮಾಡುತ್ತದೆ. infrastructure ಅನ್ನೋದು ಎಕಾನಮಿಗೆ ಬ್ಯಾಕ್ಬೋನ್ ಇದ್ದಂತೆ. ಈ ಬಜೆಟ್ ಆ ಬ್ಯಾಕ್ಬೋನ್ ಅನ್ನು ಬಲಪಡಿಸುವ ಕೆಲಸ ಮಾಡ್ತಿದೆ.
ರೈತರು ಮತ್ತು ಗ್ರಾಮೀಣ ಭಾರತದ ಬಗ್ಗೆ ಮಾತನಾಡಿದರೆ ಲೋನ್ ವೇವರ್ ಇಲ್ಲ ಅನ್ನೋದು ಹಲವರಿಗೆ ನಿರಾಸೆ ತಂದಿದೆ. ಆದರೆ agricultural credit, irrigation, rural housing, basic infrastructure ಮೇಲೆ ಸರ್ಕಾರ ಫೋಕಸ್ ಮುಂದುವರಿಸಿದೆ. ಪಾಪ್ಯುಲಿಸ್ಟ್ ಘೋಷಣೆಗಳ ಬದಲು ಸ್ಟ್ರಕ್ಚರಲ್ ಸಪೋರ್ಟ್ ನೀಡೋದು ಈ ಬಜೆಟ್ನ ಧೋರಣೆ. ಇದು ರಾಜಕೀಯ ರಿಸ್ಕ್ ಇದ್ದರೂ ಆರ್ಥಿಕವಾಗಿ ಸಸ್ಟೈನಬಲ್ ಅಂತ ಸರ್ಕಾರ ನಂಬಿದೆ. ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಎಕ್ಸ್ಪ್ಲೋಸಿವ್ ಇನ್ಕ್ರೀಸ್ ಇಲ್ಲದಿದ್ದರೂ ಸ್ಟೆಡಿ ಸ್ಪೆಂಡಿಂಗ್ ಮುಂದುವರೆದಿದೆ. Digital health, basic health care, infrastructure, education reforms ಇವೆಲ್ಲವೂ ಕಂಟಿನ್ಯೂಟಿ ಮೋಡ್ನಲ್ಲಿ ಸಾಗುತ್ತಿದೆ. ಇದು ಸ್ಟೇಬಿಲಿಟಿ ಸೂಚನೆ. ಸರ್ಕಾರ ಸಡನ್ ಎಕ್ಸ್ಪಿರಿಮೆಂಟ್ ಮಾಡೋದಕ್ಕಿಂತ ಈಗಿರುವ ರಿಫಾರ್ಮ್ಸ್ ಅನ್ನು ಕನ್ಸೋಲಿಡೇಟ್ ಮಾಡುವ ಪ್ರಯತ್ನ ಮಾಡ್ತಿದೆ. ಒಟ್ಟಿನಲ್ಲಿ ಈ ಬಜೆಟ್ ನೋಡಿದರೆ ಸ್ಪಷ್ಟವಾಗೋದು ಏನಂದ್ರೆ, ಇದು ಎಲ್ಲರನ್ನೂ ಒಂದೇ ಸಮಯದಲ್ಲಿ ಖುಷಿ ಮಾಡೋ ಬಜೆಟ್ ಅಲ್ಲ. Infrastructure, startups, women entrepreneurs, long term ಇನ್ವೆಸ್ಟರ್ಸ್ಗೆ ಇದು ಪಾಸಿಟಿವ್ ಬಜೆಟ್. ಆದರೆ salary, middle class, government job aspirants, short term relief ಹುಡುಕೋರಿಗೆ ಇದು ಡಿಸಪಾಯಿಂಟ್ಮೆಂಟ್ ಕೊಡಬಹುದು. ಇದು ವೋಟ್ ಕ್ಯಾಚಿಂಗ್ ಬಜೆಟ್ ಅಲ್ಲ, ಫ್ಯೂಚರ್ ಬಿಲ್ಡಿಂಗ್ ಬಜೆಟ್ ಅನ್ನೋದು ಸರ್ಕಾರದ ನಿಲುವು. ಈ ಸಲದ ಬಜೆಟ್ ನಿಮಗೆ ಇಷ್ಟವಾಗಬಹುದು ಅಥವಾ ಇಷ್ಟವಾಗದೇ ಇರಬಹುದು. ಆದರೆ ಒಂದು ವಿಷಯ ಮಾತ್ರ ನಿಶ್ಚಿತ, ಈ ಬಜೆಟ್ ಭಾರತ ಯಾವ ದಿಕ್ಕಿಗೆ ಹೋಗ್ತಿದೆ ಅನ್ನೋದರ ಕ್ಲಿಯರ್ ಇಂಡಿಕೇಶನ್ ಕೊಡ್ತಿದೆ. ಇಮಿಡಿಯೇಟ್ಗಿಂತ ಲಾಂಗ್ ಟರ್ಮ್ ಇಂಪ್ಯಾಕ್ಟ್ ಮೇಲೆ ಫೋಕಸ್ ಮಾಡೋ ಬಜೆಟ್ ಇದು. ಸ್ನೇಹಿತರೆ, ಈ ಬಜೆಟ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇದು ಸರಿಯಾದ ದಿಕ್ಕಿನ ಹೆಜ್ಜೆ ಅನ್ನಿಸುತ್ತಾ ಅಥವಾ ಮಿಡಲ್ ಕ್ಲಾಸ್ಗೆ ಹೆಚ್ಚು ಬೇಕಿತ್ತು ಅನ್ನಿಸುತ್ತಾ? ನಿಮ್ಮ ಒಪಿನಿಯನ್ ಅನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಕ್ಲಾರಿಟಿ ಕೊಟ್ಟಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಡೀಪ್ ಅನಾಲಿಸಿಸ್ ಬೇಕಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.